ಓ ಹೃದಯ ಕೇಳಿದೆಯ, ಪ್ರೀತಿ ನಿನ್ನ ಪಾಲಲ್ಲ, ಪ್ರೀತಿ ಇನ್ನೂ ಉಳಿದಿಲ್ಲ.
ಹೊಟ್ಟೆ ಉರಿತಾ ಇದೆ ಕಣ, ಇನ್ಸೈಡ್ is burning ಕಣ, ನನಗೆ ಏನೇನೋ ಆಗ್ತಿದೆ ಕಣ. ನಾನು ಹಾಫ್ ಬಾಟ್ಲು ಫೆನಾಲ್ ಕುಡಿದ್ಬಿಟ್ಟಿದ್ದೀನಿ ಕಣ. He's asking me question. My guys are there, so many guys are there, you can ask with them ಅಲ್ವಾ? Now if I be here, he'll kill me, ಸಾಯಿಸ್ಬಿಡ್ತಾನೆ. When a person is dying, can you ask with the patient? Patient ಅಂತ ಕೇಳ್ಬೋದಣ್ಣ? ಅವನು ಎಷ್ಟು ಕುಡ್ದ, how much he drank ಎಲ್ಲ. I have told my guys ಕಣ. I am tired ಕಣ, ಒಳಗಡೆ ಬರ್ನ್ ಆಗ್ತಿದೆ ಕಣ. I am not able to speak ಕಣ. ವಾಟ್ ಕಣ, they ask all the patient.
ನಿನ್ನ ಹೆಸರು ನನ್ನ ಜೀವ ನರ ನಾಡಿ ಪ್ರತಿ ಪ್ರತಿ ಕಣದಲ್ಲೂ ಮಿಡಿಯುತ್ತಿದೆ, ಮಿಡಿಯುತ್ತಿದೆ.
ಪ್ರೀತ್ಸೋರ್ಗೆ ಸಾವಿಲ್ವಂತೆ. ಅಂಥದ್ರಲ್ಲಿ ಅಣ್ಣಂಗೇನಾಗುತ್ತೆ? ಆ ವಿಷ ಅಣ್ಣನ್ನ ಏನೂ ಮಾಡಕ್ಕಾಗಿಲ್ಲ. ಅಣ್ಣ ಮತ್ತೆ ಬಂದ. ಜಗತ್ನಲ್ಲಿ ಪ್ರೀತಿ ದಕ್ಕದೇ ಇರೋ ಕೋಟ್ಯಂತರ ಜನ ಇದ್ದಾರೆ. ಅದ್ರಲ್ಲಿ ನಮ್ಮಣ್ಣನೂ ಒಬ್ಬ. ಆದ್ರೆ ಪ್ರೀತಿಲಾಗಿದ್ ಮೋಸ ಅವನಿಂದ ಸಹಿಸೋಕಾಗ್ಲಿಲ್ಲ. ಹೃದಯ ಬೆಂದ್ ಹೋಗಿತ್ತು, ರಕ್ತ ಕುದೀತಾ ಇತ್ತು.
ವೆಂಕಟ್, ನಾನ್ ನಿಮ್ಗೋಸ್ಕರ ನನ್ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ಇನ್ನೀ ಪ್ರೀತಿ ಕೊಡಲ್ವಾ?
ಸುನಾಗ್ಬಿಡ್ತೀನಿ ರೀ ನಿಮ್ ಪ್ರೀತಿಯಲ್ಲೇ. ಬೇಕಂದ್ರೆ ಯಾವ ಪ್ರೇಮಿ ಮಾಡದೆ ಇರೋದು ನಾನ್ ಮಾಡ್ತೀನಿ, ನಿಮ್ ಕಾಲ್ ಬೀಳ್ತೀನಿ.
ಹೇಳಿ ಪ್ರೇಮಿಗಳೇ, ಪ್ರೇಮಿಯೇ ಪ್ರೇಮವ ಕೊಂದಳು. ಹೇಳಿ ಪ್ರೇಮಿಗಳೇ, ಪ್ರೇಮಿಯೇ ಪ್ರೇಮವ ಕೊಂದಳು.
ಇಷ್ಟೆಲ್ಲ ಆದ ಮೇಲೂ ಅತ್ತಿಗೆ ಅಣ್ಣಂಗೆ ಸಿಗ್ತಾಳ?